ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಘಟಕ 7 ನಿರ್ದೇಶಾಂಕ ರೇಖಾಗಣಿತ ಪಾರ್ಟ್ 1 ವಿಡಿಯೋ. ಇವತ್ತು ನಾವು ನಿರ್ದೇಶಾಂಕ ರೇಖಾಗಣಿತದ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಅನೇಕ ಈಗಾಗಲೇ ಹಿಂದಿನ ಒಂದು ಘಟಕಗಳ ವಿಡಿಯೋಗಳನ್ನು ಕೂಡ ನಾನು ಈಗಾಗಲೇ ಮಾಡಿದ್ದೇನೆ. ಇನ್ನೂ ಸಮಾಂತರ ಶ್ರೇಣಿ ಮತ್ತು ತ್ರಿಭುಜಗಳ ಅಧ್ಯಾಯವನ್ನು ಮಾಡಬೇಕಾಗಿದೆ ಮೊದಲನೇ ಸೆಮಿಸ್ಟರ್ ಬರುವಂತವು. ಇವತ್ತು ನಾನು ಮಾಡುವಂತ ಅಧ್ಯಾಯ ನಿರ್ದೇಶಾಂಕ ರೇಖಾಗಣಿತ ಅಂತ ನೋಡೋಣ. ಈ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಮೊದಲೇ ಪೀಠಿಕೆ ಅಂದ್ರೆ ಮೂಲಾಂಶಗಳನ್ನು ತೆಗೆದುಕೊಳ್ಳೋಣ. ನಮಗೆ ವಾಯ್ ಅಕ್ಷದಿಂದ ಬಿಂದುವಿಗಿರೋ ದೂರ, ಉದಾಹರಣೆಗೆ ಇದು ಒಂದು ಗ್ರಾಫ್ ಅನ್ನು ಇಲ್ಲಿ ಹಾಕಿರ್ತೀನಿ ನಾನು. ಇದು ವಾಯ್ ವಾಯ್ ಡ್ಯಾಶ್ ಅನ್ನುವಂಥದ್ದು. ವಾಯ್ ಅಕ್ಷ ಇಲ್ಲೊಂದು ಬಿಂದು ಇದೆ ಅಂತ ತಿಳ್ಕೊಂಡು, ವಾಯ್ ಅಕ್ಷದಿಂದ ಇರ್ತಕ್ಕಂಥ ಬಿಂದು, ವಾಯ್ ಅಕ್ಷದಿಂದ ಬಿಂದುವಿಗಿರೋ ದೂರವನ್ನ ಅದಕ್ಕೆ ಏನಂತ ಕರಿತೀವಿ? ಎಕ್ಸ್ ನಿರ್ದೇಶಾಂಕ ಅಂತ ಕರಿತೀವಿ, ಅಥವಾ ಇನ್ನೊಂದು ಹೆಸರು ಕ್ಷಿತಿಜ ದೂರ ಅಂತ ಕರಿತೀವಿ. ಅಂದ್ರೆ ವಾಯ್ ಅಕ್ಷದಿಂದ ಬಿಂದುವಿಗೆ ಇರ್ತಕ್ಕಂಥ ದೂರವನ್ನ ಅದರ ಎಕ್ಸ್ ನಿರ್ದೇಶಾಂಕ ಅಥವಾ ಕ್ಷಿತಿಜ ದೂರ ಅಂತ ಕರಿತೀವಿ. ಇನ್ನು ಎರಡನೇ ಪಾಯಿಂಟ್ ಅನ್ನ ನೋಡೋಣ. ಎಕ್ಸ್ ಅಕ್ಷದಿಂದ ಅಂದ್ರೆ ಈ ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ, ಇದು ಎಕ್ಸ್ ಅಕ್ಷ ಇದೆ, ಎಕ್ಸ್ ಎಕ್ಸ್ ಡ್ಯಾಶ್ ಅನ್ನುವಂಥದ್ದು ಎಕ್ಸ್ ಅಕ್ಷದಿಂದ ಯಾವುದೇ ಕಡೆ ದೂರ ಇರಲಿ. ಸಪೋಸ್ ಎಕ್ಸ್ ಅಕ್ಷದಿಂದ ಇಲ್ಲೊಂದು ಬಿಂದು ಇದೆ, ಈ ಎಕ್ಸ್ ಅಕ್ಷದಿಂದ ಇರತಕ್ಕಂಥ ಈ ಬಿಂದುವಿಗೆ ಇರತಕ್ಕಂಥ ದೂರವನ್ನ, ಎಕ್ಸ್ ಅಕ್ಷದಿಂದ ಬಿಂದುವಿಗಿರುವ ದೂರವನ್ನ ಅದರ ವಾಯ್ ನಿರ್ದೇಶಾಂಕ ಅಂತ ಕರಿತೀವಿ, ಅಥವಾ ಲಂಬ ದೂರ ಅಂತ ನಾವು ಅದನ್ನ ಕರಿತೀವಿ ಅನ್ನುವಂಥದ್ದು. ಇನ್ನ ಎಕ್ಸ್ ಅಕ್ಷದ ಮೇಲಿರುವ ಬಿಂದುವಿನ ನಿರ್ದೇಶಾಂಕಗಳು. ಈಗ ನಾವು ಎಕ್ಸ್ ಅಕ್ಷದ ಮೇಲೆ ಒಂದು ಬಿಂದುವನ್ನ ಕೊಟ್ಟ ಅಂತ ತಿಳ್ಕೊಳ್ರಿ. ಈ ಬಿಂದುವನ್ನ ಕೊಟ್ಟಾಗ ಇಲ್ಲಿ ಎಕ್ಸ್ ಬೆಲೆ ಇರುತ್ತೆ, ವೈ ಬೆಲೆ ಏನಾಗಿರುತ್ತೆ? 0 ಆಗಿರುತ್ತೆ. ಹಾಗಾಗಿ ಯಾವುದೇ ಒಂದು ವೇಳೆ ಇಲ್ಲಿ ಕೊಟ್ಟಿದ್ರೆ ಎಕ್ಸ್ ಬೆಲೆ ಮೈನಸ್ ಎಕ್ಸ್ ಇರುತ್ತೆ, ಇದು 0 ಇರುತ್ತೆ. ಹಾಗಾಗಿ ಒಟ್ಟಾರೆಯಾಗಿ ಎಕ್ಸ್ ಅಕ್ಷದ ಮೇಲಿನ ಇರುವ ಬಿಂದುವಿನ ನಿರ್ದೇಶಾಂಕಗಳು ಏನಾಗಿರುತ್ತೆ? ಎಕ್ಸ್ 0. ಆದ್ರೆ ಇಲ್ಲಿ ನಾವು ಈ ಕಡೆ ಬಂದಾಗ ಇಲ್ಲಿ ಮೈನಸ್ ಅಂತಕ್ಕಂಥ ಬೆಲೆಯನ್ನ ಇದಿರುತ್ತೆ, ಆ ಎಕ್ಸ್ ಬೆಲೆ ಅಂತಕ್ಕಂಥ ತಗೊಳ್ತೀವಿ. ಹಾಗೆ ಈ ಎಕ್ಸ್ ಅಕ್ಷದ ಮೇಲೆ ಎಲ್ಲೇ ಇರಲಿ ಆ ಬಿಂದುವಿನ ನಿರ್ದೇಶಾಂಕಗಳು ಏನಾಗಿರ್ತವೆ? ಎಕ್ಸ್ 0 ಅನ್ನುವಂತಹ ಉತ್ತರವನ್ನ ಇರುತ್ತೆ. ನಾವು ಎಕ್ಸ್ ಅಕ್ಷದ ಮೇಲೆ ಉದಾಹರಣೆ ಇಲ್ಲೊಂದು ಬಿಂದುವನ್ನ ನಾನು ಕೊಟ್ಟ ಅಂದ್ರೆ ಈ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಬೆಲೆ ಮತ್ತು ವೈ ಬೆಲೆ ಏನಾಗಿರುತ್ತೆ? 0 ಆಗಿರುತ್ತೆ ಅಂತ. ಇನ್ನು ಅದೇ ರೀತಿ ವೈ ಅಕ್ಷದ ಮೇಲಿರುವ ಬಿಂದುವಿನ ನಿರ್ದೇಶಾಂಕ, ಈ ವೈ ಅಕ್ಷದ ಮೇಲೆ ನಾವು ಒಂದು ಬಿಂದುವನ್ನ ಕೊಟ್ಟೇವು ಅಂದ್ರೆ ಇಲ್ಲಿ ಎಕ್ಸ್ ಬೆಲೆ 0 ಆಗಿರುತ್ತೆ, ವೈ ಬೆಲೆ ಯಾವ್ದಾದ್ರು ಒಂದು ಬೆಲೆಯನ್ನ ಹೊಂದಿರುತ್ತೆ. ಅಥವಾ ಈ ಕಡೆನ ನಾನು ಕೊಟ್ಟಂದ್ರ ಇಲ್ಲಿ ಎಕ್ಸ್ ಬೆಲೆ 0 ಆಗಿರುತ್ತೆ, ವೈ ಬೆಲೆ ಯಾವ್ದಾದ್ರು ಒಂದು ಬೆಲೆ ಆಗಿರುತ್ತೆ, ಈ ಕಡೆ ಮೈನಸ್ ಇರುತ್ತೆ, ಆ ಕಡೆ ಪ್ಲಸ್ ಇರುತ್ತೆ, ಅಥವಾ ವೈ ಬೆಲೆ ಇರುತ್ತೆ ಅಂತ. ಹಾಗಾಗಿ ವೈ ಅಕ್ಷದ ಮೇಲಿರುವ ಬಿಂದುವಿನ ನಿರ್ದೇಶಾಂಕಗಳು ಯಾವಾಗಲೂ ಏನಾಗಿರುತ್ತೆ? 0. ಅಂದ್ರೆ ಎಕ್ಸ್ ಬೆಲೆ 0 ಇದ್ದು ವೈ ಬೆಲೆ ಎಷ್ಟಿರುತ್ತೋ ಅಲ್ಲಿ ಯಾವ ಅಕ್ಷದ ಮೇಲೆ ಅಲ್ಲಿರುವಂತಹ ಬಿಂದು ಯಾವ್ದಿರುತ್ತೋ -4 ಇದ್ರೆ ಅಲ್ಲಿ -4, 8 ಇದ್ರೆ ಅದು 8 ಅನ್ನುವಂತ ಉತ್ತರವನ್ನ ಬರಿತೀವಿ. ಇನ್ನ ಯಾವುದೇ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವಂತ ಸೂತ್ರ. ಈ ಒಂದು ನಾವು ಎರಡು ಬಿಂದುಗಳನ್ನ ಕೊಟ್ಟಿದ್ದೇವೆ. ಉದಾಹರಣೆಗೆ ಇಲ್ಲೊಂದು ಪಿ ಅಂತಕ್ಕಂಥ ಬಿಂದು ಇದೆ, ಇಲ್ಲೊಂದು ಕ್ಯೂ ಅನ್ನುವಂತ ಬಿಂದು ಇದೆ. ಈ ಎರಡೂ ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಬೇಕಾದ್ರೆ ಅದಕ್ಕೆ ಒಂದು ಸೂತ್ರ ಇದೆ. ಈ ಸೂತ್ರ ಹೇಗೆ ಬಂತು ಅಂತ ಈಗ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನಾನು.
ದೂರದ ಸೂತ್ರವನ್ನ d is equal to square root of x2 minus x1 whole square plus y2 minus y1 whole square ಅನ್ನುವಂತಹ ಸೂತ್ರ. ಯಾವುದೇ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವಂತ ಸೂತ್ರ. ಉದಾಹರಣೆಗೆ ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಇದೆ ಅಂದ್ರೆ, ಸಪೋಸ್ ಇಲ್ಲಿ ಒಂದು 5 ಇದೆ ಅಂತ ತಿಳ್ಕೊಂಡು, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂದ್ರೆ 5 ಮಾನಗಳಿದೆ. ಈಗ ಇಲ್ಲಿ 3 ಬರೆದೀನಿ ಅಂದ್ರೆ ಈ ಕಡೆ ಎಷ್ಟು ಮಾನಗಳಿದೆ? 3 ಮಾನಗಳು ದೂರ ಇದೆ ಅಂತ. ಹಾಗೆ ಯಾವುದೇ ಎರಡು ಇಲ್ಲೊಂದು ಇಲ್ಲೊಂದು ಎರಡು ಬಿಂದು ಕೊಟ್ಟ ಆ ಬಿಂದುಗಳನ್ನ ಸೇರಿಸಿದಾಗ ಆ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವಂತ ಸೂತ್ರ square root of x2 minus x1 whole square plus y2 minus y1 whole square. ಇನ್ನು ಮುಂದಿನ ಪಾಯಿಂಟ್, ಮೂಲ ಬಿಂದುವಿನಿಂದ ಇರುವ ದೂರ. ಮೂಲ ಬಿಂದು ಅಂದ್ರೆ ಇಲ್ಲಿದೆ, ಇಲ್ಲಿ ಮೂಲ ಬಿಂದು ಅಂದ್ರೆ ಆ ಮೂಲ ಬಿಂದುವಿನ ನಿರ್ದೇಶಾಂಕ 0 0 ಆಗಿರುತ್ತೆ. ಮೂಲ ಬಿಂದುವಿನಿಂದ ಯಾವುದೇ ಬಿಂದುವಿಗೆ ಇರತಕ್ಕಂಥ ದೂರವನ್ನ ಕಂಡುಹಿಡಿಬೇಕಾಗಿತ್ತಂದ್ರೆ ಆ ದೂರ ಕಂಡುಹಿಡಿಯುವ ಸೂತ್ರ d is equal to square root of x square plus y square ಅನ್ನುವಂತಹ ಸೂತ್ರ. ಈ ಎರಡು ಸೂತ್ರಗಳನ್ನು ನಾವು ಉಪಯೋಗಿಸುವುದರ ಮೂಲಕ ಮೊದಲನೇ ಅಭ್ಯಾಸದಲ್ಲಿ ಅನೇಕ ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ಕಂಡುಹಿಡಿತೀವಿ. ಮೇನ್ ಆಗಿರ್ತಕ್ಕಂಥ ಮುಖ್ಯಾಂಶಗಳನ್ನ ಮೊದಲು ಪೀಠಿಕೆಯನ್ನು ನಾನು ನೋಡ್ತಾ ಇದ್ದೇನೆ. ನಿರ್ದೇಶಾಂಕ ರೇಖಾಗಣಿತ, ನಿರ್ದೇಶಾಂಕಗಳನ್ನ ಗುರುತಿಸುವಂತದ್ದು ನಕ್ಷೆಯಲ್ಲಿ. ಹಾಗಾಗಿ ಈ ಎಲ್ಲ ಅಂಶಗಳಲ್ಲಿ ಇವು ಸೂತ್ರಗಳನ್ನು ನಾವು ಬಹಳ ಇಂಪಾರ್ಟೆಂಟ್. ಮತ್ತು ಇವು ಆಗಾಗ ಪ್ರಶ್ನೆಗಳನ್ನ ಕೇಳುವಾಗ ಎಕ್ಸ್ ಅಕ್ಷದ ಮೇಲಿನ ಒಂದು ಬಿಂದು, ಎಕ್ಸ್ ಅಕ್ಷದ ಮೇಲಿನ ಬಿಂದು ಮತ್ತೆ ಇನ್ನೊಂದು ಬಿಂದುವಿನ ದೂರವನ್ನು ಕೊಟ್ಟಿರುತ್ತಾರೆ. ಆ ಎರಡು ಬಿಂದುಗಳ ನಡುವಿನ ದೂರ ಅಂದ್ರೆ x0 ಅಂತ ತೆಗೆದುಕೊಂಡು ಆ ಬಿಂದುವಿನ ನಿರ್ದೇಶಾಂಕ ತೆಗೆದುಕೊಂಡು ಇಲ್ಲಿ ಎಕ್ಸ್ ಅಂದ್ರೆ ಬೆಲೆಯನ್ನು ಕೊಟ್ಟಿರ್ತಾರೆ. ಅವುಗಳ ನಡುವಿನ ದೂರವನ್ನು ನಾವು ಕಂಡುಹಿಡಿಬೇಕಾಗಿರುತ್ತೆ. ಈ ರೀತಿಯಾಗಿ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಮುಖವಾಗಿರ್ತಕ್ಕಂಥ ಅಂಶಗಳು. ಈಗ ಈ ಸೂತ್ರವನ್ನು ಹೇಗೆ ಬರುತ್ತೆ ಅಂತಕ್ಕಂಥ ನೋಡುತ್ತಾ ನಾವು ಅಭ್ಯಾಸದ ಕಡೆಗೆ ಹೋಗೋಣ. ಈಗ ಡಿ ಸೂತ್ರ, ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವಂತಹ ಸೂತ್ರವನ್ನ d is equal to square root of x2 minus x1 whole square plus y2 minus y1 whole square ಸೂತ್ರವನ್ನ ಮೊದಲು ಸಾಧಿಸೋಣ. ನಂತರ ಆ ಸೂತ್ರಗಳಿಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳನ್ನ ಬಿಡಿಸೋಣ. ಫಸ್ಟಿಗೆ ಇದನ್ನ ನೋಡೋಣ, ಆ ನಂತರ ಆ ಸೂತ್ರವನ್ನ ನೋಡೋಣ. ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಮಾನಗಳು ಅಂದ್ರೆ ಟೋಟಲ್ ಇಲ್ಲಿಂದ ಇಲ್ಲಿಗೆ 5 ಇದೆ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಇದು? ಈ ಬಿಂದುವಿನ ನಿರ್ದೇಶಾಂಕ x ಬೆಲೆ 5, y ಬೆಲೆ 1 ಇದೆ. ಈ ಬಿಂದುವಿನ ನಿರ್ದೇಶಾಂಕ x ಬೆಲೆ 1, y ಬೆಲೆ 1 ಇದೆ. ಇಲ್ಲಿಂದ ಇಲ್ಲಿಗೆ ಟೋಟಲ್ 5 ಮಾನಗಳಿದೆ, ಇಲ್ಲಿಂದ ಇಲ್ಲಿಗೆ 1 ಮಾನ ಇದೆ. ಹಾಗಾದ್ರೆ ಇದು ಎಷ್ಟಾಗುತ್ತೆ ಅಂದ್ರೆ ಒಟ್ಟು 5 ಮಾನಗಳಲ್ಲಿ ಇದು 1 ಕಳಿಬೇಕು. ಅಂದ್ರೆ ಇದು 5 ಮೈನಸ್ 1 ಅಂದ್ರೆ ಎಷ್ಟು ಬಂತು? 4 ಮಾನಗಳು ಅಂತ. ಈಗ ಈ ಕಡೆ ನೋಡಿ ಟೋಟಲ್ ಎಷ್ಟು ಮಾನಗಳಿದೆ? ಇದು 4 ಇದೆ. Y ಬೆಲೆ 4 ಇದೆ, x ಬೆಲೆ ಎಷ್ಟಿದೆ? ಇಲ್ಲಿ ಎಷ್ಟಿದೆ? 1 ಇದೆ. ಅಂದ್ರೆ ಟೋಟಲ್ 4ರಲ್ಲಿ 1 ಕಳೆದಾಗ ಎಷ್ಟು? 3. ಈಗ ನಮಗೆ ಈ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಬೇಕಾಗಿದೆ. ಈ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯೋದು ಹೇಗೆ ಅಂತಂದ್ರೆ ಇದು ಒಂದು ಪೈಥಾಗೊರಸನ ಪ್ರಮೇಯ, ಇದು ಒಂದು ಲಂಬಕೋನ ತ್ರಿಭುಜ ಆಗುತ್ತೆ. ಹಾಗಾಗಿ ಲಂಬಕೋನ ತ್ರಿಭುಜದ ಸೂತ್ರ ವಿಕರ್ಣದ ವರ್ಗ is equal to ಪಾದ ಸ್ಕ್ವೇರ್ ಪ್ಲಸ್ ಲಂಬ ಸ್ಕ್ವೇರ್ ಅಂತ ಸೂತ್ರ ಇದೆ. ಈಗ ವಿಕರ್ಣ is equal to ಪಾದ, ಪಾದ ಅಂದ್ರೆ ಏನ್ ಮಾಡಿದೆ ಇಲ್ಲಿ? ಟೋಟಲ್ 5 ಮಾನಗಳಿದೆ. ಇಲ್ಲಿಂದ ಇಲ್ಲಿಗೆ 5 ಮಾನಗಳಲ್ಲಿ ಒಂದು ಮಾನವನ್ನ ಕಳೆದಾಗ ಇದ್ರ ಉದ್ದವನ್ನ ಬರುತ್ತೆ, ಅದನ್ನೇ ಬರೆಯೋಣ. 5 ಮೈನಸ್ 1 whole square ಪ್ಲಸ್ ಲಂಬದಲ್ಲಿ ಟೋಟಲ್ 4 ಮಾನಗಳಿದೆ. ನಮ್ಗೆ ಇದಿಷ್ಟೇ ಬೇಕಾದ್ರೆ ಒಂದನ್ನ ಕಳೆಯೋಣ, 4 ಮೈನಸ್ 1 ಸ್ಕ್ವೇರ್. ಈಗ is equal to 5 minus 1 ಅಂದ್ರೆ 4 ಸ್ಕ್ವೇರ್, ನಾಲ್ಕರಲ್ಲಿ ಒಂದು ಕಳೆದ್ರೆ 3 ಸ್ಕ್ವೇರ್. ಈಗ ವಿಕರ್ಣದ ವರ್ಗ ಸ್ಕ್ವೇರ್ ಅನ್ನು ಈ ಕಡೆ ಬಿಟ್ಟು ಅಂದ್ರೆ ಆ ಕಡೆ ರೂಟ್ 4ರ ವರ್ಗ 16, 3ರ ವರ್ಗ 9. ಈಗ ವಿಕರ್ಣ is equal to 25 ಆಯ್ತು. 25ರ ವರ್ಗಮೂಲ ಎಷ್ಟಾಯ್ತು? 5 ಮಾನಗಳು ಅನ್ನುವಂತಹ ಉತ್ತರ. ನಮಗ್ ಬರ್ತಕ್ಕಂಥ ಸೂತ್ರ ಇಲ್ಲಿ ಬರ್ತಾ ಇದೆ, ವಿಕರ್ಣ ಸ್ಕ್ವೇರ್ is equal to. ಈಗ ಆ ಕಡೆ ಹೋಗೋಣ ಅದೇ ಸೂತ್ರದಲ್ಲಿ. ಈಗ ನಮಗೆ ದೂರವನ್ನ ಕಂಡುಹಿಡಿಯುವಂತ ಸೂತ್ರ ಅಂದ್ರೆ ವಿಕರ್ಣ ದೂರ ಅಂದ್ರೆ ಈಗ ಈ ಎರಡು ಬಿಂದುಗಳ ನಡುವಿನ ದೂರವನ್ನ ನಾವು ಕಂಡುಹಿಡಿಬೇಕಾಗಿದೆ. ವಿಕರ್ಣ ಸ್ಕ್ವೇರ್, ವಿಕರ್ಣ is equal to square ಆ ಕಡೆ ಒಯ್ದು ಬಿಡೋಣ. ಇಲ್ಲಿ ಸ್ಕ್ವೇರ್ ಅನ್ನ ಆ ಕಡೆ ಇಟ್ಟು ಲಾಸ್ಟಿಗೆ ಒಯ್ದಿದ್ರೆ ಇಲ್ಲಿ ಮೊದಲೇ ಒಯ್ತಾ ಇದೆ. ದೂರ ಅಂದ್ರೆ ಏನು? ವಿಕರ್ಣ. ಇಲ್ಲಿ ಪೈಥಾಗೊರಸನ ಪ್ರಮೇಯದ ಪ್ರಕಾರ ಇಲ್ಲಿ ವಿಕರ್ಣ ಇದೆ, ಇದು ಪಾದ ಇದೆ, ಇದು ಲಂಬ ಇದೆ, ಇದು ಏನಿದೆ? ವಿಕರ್ಣ ಇದೆ. ಇದೇ ಸೇಮ್ ಅನ್ನ ಅಲ್ಲಿ ಅಳವಡಿಕೆಯನ್ನ ಮಾಡ್ಕೊಳ್ಳೋಣ. ಈಗ ಟೋಟಲ್ ಎಷ್ಟಿದೆ? ಇಲ್ಲಿಂದ ಇಲ್ಲಿಗೆ x2 ಇದೆ. ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? x1 ಇದೆ. ಹಾಗಾದ್ರೆ ಇದರ ಉದ್ದ ಎಷ್ಟಾಗುತ್ತೆ? ಇದು ಆದಷ್ಟೇ ಇದು ಸೇಮ್ ಆಗುತ್ತೆ. ಹಾಗಾಗಿ ಇದು ಎಷ್ಟದ? ಟೋಟಲ್ x2 ದಾಗ x1 ಕಳೆದೆ ಅಂದ್ರೆ ಇದು ಏನ್ ಉಳಿತು? ಇದು x2 minus x1. ಒಟ್ಟು ಉದ್ದ x2 ನಲ್ಲಿ x1 ಅನ್ನ ಕಳಿಬೇಕು, ಈ ಉದ್ದವನ್ನ ಬರುತ್ತೆ. ಹಾಗಾದ್ರೆ ನಮ್ಮ ಸೂತ್ರ ಏನಿದೆ? ಈಗಾಗಲೇ ನಾನು ಹಿಂದೆ ಬರೆದ ಹಾಗೆ ವಿಕರ್ಣ is equal to square root of ಪಾದ ಸ್ಕ್ವೇರ್ ಪ್ಲಸ್ ಲಂಬ ಸ್ಕ್ವೇರ್. ಈಗ ಪಾದ ಸ್ಕ್ವೇರ್, ಪಾದ ಅಂದ್ರೆ ಇದು ಎಷ್ಟಿದೆ ಪಾದ? ಟೋಟಲ್ x2 ಇದೆ, ಈ ಕಡೆ ಇಲ್ಲಿಗೆ x1 ಇದೆ. x2 ನಲ್ಲಿ x1 ಅನ್ನ ಕಳೆದಾಗ ಈ ಉದ್ದ ಉಳಿತು. ಈ ಉದ್ದ ಏನದ ಇದಕ್ಕೆ ಸಮ ಆಗೋದ್ರಿಂದ ಅದನ್ನ ನಾವೇನ್ ಬರಿತೀವಿ? ಪಾದ x2 minus x1 whole square ಅಂತ ಬರಿತೀವಿ. ಪ್ಲಸ್ ಲಂಬ, ಲಂಬದಲ್ಲಿ ನೋಡಿ ಟೋಟಲ್ ಉದ್ದ ಏನಿದೆ? y2 ಇದೆ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? y2. ಇಲ್ಲಿಗೆ y1, ಇಲ್ಲಿ ನೋಡಿ y1 y2. ಇದ್ರ ಉದ್ದ ಎಷ್ಟಿದೆ? y2 ಇದೆ, y2 ಇದೆ. ಹಾಗಾದ್ರೆ ಲಂಬದಲ್ಲಿ ಒಟ್ಟು ಉದ್ದ y2 ದಾಗ ಈ ಉದ್ದವನ್ನ, ಇದು ಬೇಕಾಗಿಲ್ಲ ನಮಗ ಲಂಬ ಅಂದ್ರೆ ಇಷ್ಟೇ ಬೇಕಾಗಿದೆ. ಇದು ಪೈಥಾಗೊರಸನ ಪ್ರಮೇಯದ ಪ್ರಕಾರ ಅಂದ್ರೆ ಈ ತ್ರಿಭುಜದಲ್ಲಿ ಲಂಬ ಕೋನ ತ್ರಿಭುಜದಲ್ಲಿ ಪಾದ ಇದು ಲಂಬ ಇಷ್ಟು ಬೇಕಾಗಿದೆ. ಹಾಗಾದ್ರೆ ಒಟ್ಟು ಉದ್ದ y2 ಇದೆ, ಅದ್ರಾಗ ಯಾವ್ದು ಕಳಿಬೇಕು? y1. ಹಾಗಾದ್ರೆ y2 minus y1 whole square ಅನ್ನುವಂಥದ್ದು. ಇದು d is equal to ಯಾವುದೇ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಬೇಕಾಗಿತ್ತಂದ್ರ ಒಂದು ಸೂತ್ರವನ್ನ ಹೇಗೆ ಬರುತ್ತೆ ಅನ್ನುವಂಥದ್ದು ಈ ಒಂದು ಸೂತ್ರವನ್ನ ಈ ರೀತಿಯಾಗಿ ಅದನ್ನ ಸಾಧನೆಯನ್ನ ಮಾಡ್ತಕ್ಕಂಥದ್ದು. ಸರಳವಾಗಿ ನಮಗೆ ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಅಂದ್ರೆ ಈಜಿ ಆಗ್ತದೆ, ಒಂದು ಮಾನ. ಇಲ್ಲಿಂದ ಇಲ್ಲಿಗೆ ಎಷ್ಟು ಅಂದ್ರೆ 3 ಮಾನಗಳಂತ ಹೇಳ್ತೀವಿ. ಈ ರೀತಿಯಾದಂತಹ ಬಿಂದುಗಳನ್ನ ಬಂದಾಗ ನಾವು ಆ ಬಿಂದುಗಳ ನಡುವಿನ ದೂರ, ಆ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಬೇಕಾಗಿತ್ತಂದ್ರೆ ಈ ಸೂತ್ರದ ಸಹಾಯದಿಂದ ನಾವು ಕಂಡುಹಿಡಿತೀವಿ. ಮತ್ತೆ ಒಂದು ಗ್ರಾಫ್ ಅನ್ನ ಹಾಕ್ತಾ ಇದೀನಿ. ಈ ಕಡೆ ಒಂದು ಬಿಂದು ಇಲ್ಲಿದೆ, ಒಂದು ಇಲ್ಲಿದೆ ಅಂದಾಗ ಈ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಬೇಕಾ. ಇದಕ್ಕೆ ಎ ಅಂತ ಹೆಸರು, ಇದಕ್ಕೆ ಬಿ ಅನ್ಕೊಳ್ಳೋಣ. ಇದು x1, ಇದು y1 ಅನ್ಕೊಳ್ಳೋಣ, ಇದು x2, ಇದು y2. ಅಂದ್ರೆ ಈ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಬೇಕಾದ್ರೆ d is equal to square root of x2 minus x1 whole square plus y2 minus y1 whole square ಅನ್ನುವಂತ ಸೂತ್ರ.
ಈಗ ಇನ್ನೂ ಒಂದು ಸೂತ್ರ ಇದೆ ನಮಗ, ಮೂಲ ಬಿಂದುವಿನಿಂದ ಅಂತಿದೆ. ಅದು ಒಂದು ನಾವು ಸೂತ್ರವನ್ನು ನೋಡೋಣ. ಈಗ ಮೂಲ ಬಿಂದು ಅಂದ್ರೆ ಆ ಮೂಲ ಬಿಂದುವಿನ ನಿರ್ದೇಶಾಂಕಗಳು 0 0 ಆಗಿರುತ್ತೆ. ಇಲ್ಲಿ ಇನ್ನೊಂದು ಬಿಂದು ಇದೆ, ಅದು ಬಿಂದುವಿನ ನಿರ್ದೇಶಾಂಕ ಎಕ್ಸ್ ವೈ ಅಂತ ತೆಗೆದುಕೊಳ್ಳಲಾಗಿದೆ. ಈ ಮೂಲ ಬಿಂದುವಿನಿಂದ ಯಾವುದೇ ಬಿಂದುವಿಗೆ ಇರುವ ದೂರವನ್ನು ಕಂಡುಹಿಡಿಯುವ ಸೂತ್ರ ಈಗಾಗಲೇ d is equal to square root of x square plus y square ಅಂತ ತೆಗೆದುಕೊಂಡಿದ್ದೆವು. ಈ ಸೂತ್ರವನ್ನು ಕೂಡ ಹೇಗೆ ಬಂತು ಅಂತಂದ್ರೆ, ಈ ಎರಡು ಬಿಂದುಗಳ ನಡುವಿನ ದೂರ, ಯಾವುದೇ ಎರಡು ಬಿಂದುಗಳ ನಡುವಿನ ದೂರ ಸೂತ್ರ ಇದೆ, ಆ ಸೂತ್ರವನ್ನು ಉಪಯೋಗಿಸೋಣ. D is equal to x2 minus x1 whole square plus y2 minus y1 whole square. ಇದು x1 y1 ಅನ್ಕೊಳ್ಳೋಣ, ಇದು x2 y2 ನಿರ್ದೇಶಾಂಕಗಳು. ಈಗ ನೋಡಿ, ಈ ಸೂತ್ರದಲ್ಲಿ ಬೆಲೆಗಳನ್ನ ಆದೇಶಿಸಿದರೆ ಸಾಕು. x2 ಅಂದ್ರೆ ಏನಿದೆ? x ಇದೆ. ಮೈನಸ್ x1 ಅಂದ್ರೆ ಏನಿದೆ? 0 ಇದೆ, ಇದಕ್ಕೆ ಸ್ಕ್ವೇರ್ ಪ್ಲಸ್ y2 ಅಂದ್ರೆ ಎಷ್ಟಿದೆ? y ಇದೆ, ಮೈನಸ್ y1 ಅಂದ್ರೆ ಏನಿದೆ? 0. ಇಲ್ಲಿ x1 ಮತ್ತು y1 ಗಳು 0 ಆಗಿವೆ. ಇಲ್ಲಿ x1 ಮತ್ತು y1 ಗಳನ್ನ ತೆಗೆದೇವು ಅಂದ್ರೆ x2 y2 ಅಷ್ಟೇ ಉಳಿತ. x2 y2 ಬದಲಾಗಿ ಇಲ್ಲಿ ನಾವು x ಮತ್ತು y ಅನ್ನು ತೆಗೆದುಕೊಂಡಿದ್ದೆವು. ಈಗ is equal to x ನಲ್ಲಿ 0 ಹೋದ್ರೆ x square ಗೆ ಸ್ಕ್ವೇರ್ ಪ್ಲಸ್ y ನಲ್ಲಿ 0 ಅನ್ನ ಕಳೆದ y ನ ಉಳಿತು, ಹಾಗಾಗಿ y square. ಹಾಗಾಗಿ ಮೂಲ ಬಿಂದುವಿನಿಂದ ಯಾವುದೇ ಬಿಂದುವಿಗೆ ಇರುವ ದೂರವನ್ನು ಕಂಡುಹಿಡಿಯುವಂತಹ ಸೂತ್ರ square root of x square plus y square. ಯಾವುದೇ ಬಿಂದು, ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವಂತಹ ಸೂತ್ರ d is equal to square root of x2 minus x1 whole square plus y2 minus y1 whole square. ಈ ಎರಡು ಸೂತ್ರಗಳ ಸಹಾಯದಿಂದ ನಾವು ಮೊದಲನೇ ಅಭ್ಯಾಸ 7.1ರ ಅಭ್ಯಾಸದಲ್ಲಿರುವಂತಹ ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನ ಕಂಡುಹಿಡಿಯೋಣ. ಈಗ ಆ ಪ್ರಶ್ನೆಗಳ ಕಡೆಗೆ ಹೋಗೋಣ. ಈಗ ಅಭ್ಯಾಸ 7.1, ಮೊದಲನೇ ಅಭ್ಯಾಸ ಈ ಒಂದು ಘಟಕದಲ್ಲಿ. ಇಲ್ಲಿ ಕೊಟ್ಟಿರುವಂತಹ ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಆ ಪ್ರಶ್ನೆಗಳ ಪ್ರಶ್ನೆಯನ್ನ ನೋಡಿ. ಈ ಕೆಳಗಿನ ಬಿಂದುಗಳ ಜೋಡಿ ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಈ ಕೆಳಗಿನ ಬಿಂದುಗಳ ಅಂದ್ರೆ ಜೋಡಿ ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ ಅಂತ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಒಂದನೇ ಪ್ರಶ್ನೆ, ಎರಡನೇ ಪ್ರಶ್ನೆ, ಮೂರನೇ ಪ್ರಶ್ನೆ, ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಈ ಮೂರು ಪ್ರಶ್ನೆಗಳಿಗೆ ಆ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯೋಣ. ಫಸ್ಟ್ ಒಂದನೇ ಪ್ರಶ್ನೆಗೆ ಹೋಗೋಣ. ಮೊದಲನೇ ಪ್ರಶ್ನೆಯಲ್ಲಿ ನಾವು ಏನಿದೆ, 2 3 ಅನ್ನುವಂತಹ ಬಿಂದು ಇದೆ. ಇದನ್ನ ನಾವು ಏನಂತ ಇಟ್ಕೊಳ್ಳೋಣ, x1 y1 ಅಂತ ಅನ್ಕೊಳ್ಳೋಣ. ಎರಡನೇ ನೆಕ್ಸ್ಟ್ ಬಿಂದು ಏನಿದೆ, ನೆಕ್ಸ್ಟ್ ನಿರ್ದೇಶಾಂಕ 4 1 ಇದೆ. ಇದನ್ನ ನಾವ್ ಏನಂತ ತೆಗೆದುಕೊಳ್ಳೋಣ, x2 y2 ಅಂತ ತೆಗೆದುಕೊಳ್ಳೋಣ. ಈಗ ದೂರ ಕಂಡುಹಿಡಿಯುವ ಸೂತ್ರ ನಮ್ಗೆ ಈಗಾಗಲೇ ಗೊತ್ತಿದೆ. ದೂರ ಕಂಡುಹಿಡಿಯುವಂತಹ ಸೂತ್ರ d is equal to ಅಂತ ಗೊತ್ತಿದೆ. ಏನದ ಸೂತ್ರ? x2 minus x1 whole square plus y2 minus y1 whole square ಅಂತ ಸೂತ್ರ ಇದೆ. ಈ ಕೇವಲ ಬೆಲೆಗಳನ್ನ ಆದೇಶವನ್ನ ಮಾಡ್ತಕ್ಕಂಥದ್ದು ಅಷ್ಟೇ. ಈಗ ನೆಕ್ಸ್ಟ್ ಸಮನಾಗಿದೆ, ಬೆಲೆಗಳನ್ನ ಆದೇಶಿಸುತ್ತಾ ಹೋಗೋಣ. ಈಗ ಫಸ್ಟ್ ಇದನ್ನ ಹೇಗಿದೆ ಹಾಗೆ ಹಾಕೊಳ್ಳೋಣ ಮೊದಲಿಗೆ. ಈಗ ನೋಡಿ, ಫಸ್ಟ್ ಈಗ ಏನಿದೆ? X2. X2 ಅಂದ್ರೆ ಯಾವುದು? ಇದು x2 ಎಷ್ಟಿದೆ? 4. ಸೂತ್ರದಲ್ಲಿ ಮೈನಸ್ ಇದೆ. X1, X1 ಅಂದ್ರೆ ಇದು ಫಸ್ಟ್ ಇನ್ 2 ಇದೆ, 2 ಅನ್ನ ಆದೇಶಿಸಲಾಗಿದೆ. ಮೇಲ್ಗಡೆ ವರ್ಗ. Y2 ಅಂದ್ರೆ ನೆಕ್ಸ್ಟ್ ಇದು y2 ಬೆಲೆ. y2 ಅಂದ್ರೆ ಎಷ್ಟಿದೆ? 1 ಇದೆ. ಮೈನಸ್ y1, y1 ಅಂದ್ರೆ ಎಷ್ಟಿದೆ? 3 ಇದೆ. ಮೈನಸ್ ಬರ್ದಿ y1 ಅಂದ್ರೆ 3. Next is equal to square root of ನಾಲ್ಕರಲ್ಲಿ ಎರಡನ್ನ ಕಳೆದ್ರೆ 2. ನೆಕ್ಸ್ಟ್ ಸ್ಕ್ವೇರ್ ಇದೆ, ಪ್ಲಸ್ ಒಂದು ಧನ ಪೂರ್ಣಾಂಕ, ಒಂದು ಋಣ ಪೂರ್ಣಾಂಕ. ಒಂದು ಪ್ಲಸ್ ಒಂದಿದೆ, ಮೈನಸ್ ಮೂರಿದೆ. ಒಂದ್ ಪ್ಲಸ್ ಒಂದ್ ಮೈನಸ್ ಇದ್ದಾಗ ಕಳಿತೀವಿ. ಮೂರಲ್ಲಿ ಒಂದು ಹೋದ್ರೆ 2. ದೊಡ್ಡ ಪೂರ್ಣಾಂಕದಿಂದ ಚಿಹ್ನೆ ಮೈನಸ್ ಇದೆ, minus. Next is equal to ಎರಡರ ವರ್ಗ 4 ಮೈನಸ್ ಮೈನಸ್ ನ ಘಾತ, ಮೈನಸ್ ಘಾತ ಸಮಸಂಖ್ಯೆ ಇತ್ತು ಅಂದ್ರೆ ಅದು ಯಾವತ್ತೂ ಚಿಹ್ನೆ ಪ್ಲಸ್ ಆಗಿರುತ್ತೆ. ಮೇಲ್ಗಡೆ ಸಮಸಂಖ್ಯೆ ಅಂದ್ರೆ ಏನು? 2, 4, 6, 8, 10 ಇರಬೇಕು. 2 ಇದೆ, ಹಾಗಾಗಿ ಅದು ಏನಾಯ್ತು? ಚಿಹ್ನೆ ಪ್ಲಸ್ ಆಯ್ತು. ಎರಡರ ವರ್ಗ ಎಷ್ಟು? 4. ನೆಕ್ಸ್ಟ್ is equal to 4 plus 4 ಅಂದ್ರೆ ಎಷ್ಟು? 8. Next D is equal to 8 ಹೇಗೆ ಬರೀಬಹುದು ಅಂದ್ರೆ ನಾಲ್ಕೆರಡ್ಲೆ ಎಂಟು. ಯಾಕಂದ್ರ 8 ಅನ್ನೋದು ನಾಲ್ಕೆರಡ್ಲೆ ಎಂಟು. ನಾಲ್ಕೆರಡ್ಲೆ ಯಾಕೆ ತಗೊಳ್ಬೇಕು? ಬೇರೆ ಬೇರೆ ತಗೊಳ್ಬಹುದು. 8 ಅಂದ್ರೆ 8 ತೆಗೆದುಕೊಳ್ಬೋದಿತ್ತಲ್ಲ ಅಂದ್ರೆ ಒಂದು ಪೂರ್ಣ ವರ್ಗ ಸಂಖ್ಯೆ ಇರಬೇಕು. ಹಾಗಾಗಿ ನಾಲ್ಕರ ವರ್ಗಮೂಲ ಎಷ್ಟು? 2. ರೂಟ್ ನಲ್ಲಿ ಎಷ್ಟು ಉಳಿತು? 2 ಮಾನಗಳು ಅನ್ನುವಂಥ ಇದು ದೂರವನ್ನ ಕಂಡುಹಿಡಿಯುವಂತದ್ದು. Very important question. ಇದನ್ನ 2 ಮಾರ್ಕ್ಸ್ ನಲ್ಲಿ ಬಹಳಷ್ಟು ಬಾರಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ವರ್ಷ ಕೂಡ 2 ಅಂಕದ ಪ್ರಶ್ನೆಯಲ್ಲಿ ಬಹಳಷ್ಟು ಬಾರಿ ಹಿಂದೆ ಕೇಳಿದ್ದಾರೆ, ಈಗ ಮುಂದೂ ಕೂಡ ಕೇಳಬಹುದು ಅಂತ. ಈ ಮೊದಲನೇ ಪ್ರಶ್ನೆಗೆ ಈ ಎರಡು ಬಿಂದುಗಳ ನಡುವಿನ ದೂರ ಎಷ್ಟಿದೆ? 2 √2 ಮಾನಗಳು ಅನ್ನುವಂತಹ ಉತ್ತರ. ಈಗ ಮತ್ತೆ ಎರಡನೇ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ ನಾವು ಮುಂದೆ ಬರೆದ್ರೆ ಕನ್ಫ್ಯೂಸ್ ಆಗ್ತಿತ್ತು ಅಂದ್ರೆ ಈ ರೀತಿ ಕೂಡ ಹಾಕೊಳ್ಬಹುದು. ಇದಕ್ಕೆ x1, ಇದು x1, ಇದು y1. Next ಬಿಂದು x2, ಇದು y2 ಅನ್ನುವಂಥದ್ದು. X1 y1, x2 y2 ಈ ರೀತಿ ಹಾಕೊಂಡ್ರು ಕೂಡ ನಮಗೆ ಈಸಿಯಾಗಿ ಬೆಲೆಗಳನ್ನ ಆದೇಶಿಸ್ಲಿಕ್ಕೆ ಸರಳವಾಗುತ್ತೆ. ಹಾಗಾಗಿ ದೂರವನ್ನ ಕಂಡುಹಿಡಿಯುವಂತಹ ಸೂತ್ರ ದೂರ d is equal to ಯಾವುದೇ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವಂತಹ ಸೂತ್ರ x2 minus x1 whole square plus y2 minus y1 whole square ಅನ್ನುವಂಥದ್ದು. ಈಗ ಬೆಲೆಗಳನ್ನ ಆದೇಶಿಸುತ್ತಾ ಬರೋಣ. ಮೊದಲಿಗೆ ಬೆಲೆಗಳನ್ನ ನೋಡಿ. ಫಸ್ಟಿಂದು ಬ್ರೆಕೆಟ್ ಇದೆ, ಬ್ರೆಕೆಟ್ x2 ಇದೆ. x2 ಇದ್ರೆ ನೋಡಿ ಡೈರೆಕ್ಟ್ ಆಗಿ ಗೊತ್ತಾಗ್ತಾ ಇದೆ. ಮೈನಸ್ ಒಂದು ಸೂತ್ರದಲ್ಲಿನ ಮೈನಸ್ x1 ಅಂದ್ರೆ ಎಷ್ಟಿದೆ? ಮೈನಸ್. ಇಲ್ಲಿ ಒಂದು ಆಲ್ರೆಡಿ ಮೈನಸ್ ಇದೆ, ಇಲ್ಲಿ x1 ಬೆಲೆನೂ ಮೈನಸ್ ಇದೆ. ಈ ಮೈನಸ್ ಆ minus, minus into minus plus 5 ಅನ್ನಾಯ್ತು. x1 ಬೆಲೆ ಆದೇಶಿಸಲಾಗಿದೆ, ಸ್ಕ್ವೇರ್ಗೆ square plus bracket start y2. y2 ಅಂದ್ರೆ ಎಷ್ಟಿದೆ? 3 ಇದೆ. ಸೂತ್ರದಲ್ಲಿನ ಮೈನಸ್ y1, y1 ಅಂದ್ರೆ ಬರೀ 7 ಇದೆ. ಇದು ಸೂತ್ರದಲ್ಲಿನ ಮೈನಸ್, ಇದು y1 ಅಂದ್ರೆ 7, ಇದಕ್ಕೆ ಸ್ಕ್ವೇರ್.
ಈಗ ಇವೆರಡನ್ನ ಕಳೀತಾ ಹೋಗೋಣ ಅಥವಾ ಕೂಡಿಸೋಣ ನೋಡೋಣ. ಒಂದು ಮೈನಸ್ ಒಂದು ಪ್ಲಸ್ ಇದೆ, ಕಳಿಬೇಕು. ಐದರಲ್ಲಿ ಒಂದು ಕಳೆದ್ರೆ ನಾಲ್ಕು, ದೊಡ್ಡ ಪೂರ್ಣಾಂಕದ ಹಿಂದೆ ಚಿಹ್ನೆ ಪ್ಲಸ್ ಇದೆ, ಪ್ಲಸ್. ಅದೇ ರೀತಿ ಇಲ್ಲಿ ಕೂಡ ಇವು ಕೂಡ ಒಂದು ಪ್ಲಸ್ ಇದೆ, ಒಂದು ಮೈನಸ್. ಏಳರಲ್ಲಿ ಮೂರು ಹೋದ್ರೆ ನಾಲ್ಕು, ದೊಡ್ಡ ಪೂರ್ಣಾಂಕದ ಚಿಹ್ನೆ ಮೈನಸ್ ಇದೆ, ಸ್ಕ್ವೇರ್ಗೆ ಸ್ಕ್ವೇರ್. ನೆಕ್ಸ್ಟ್ ನಾಲ್ಕರ ವರ್ಗ 16. ನಾಲ್ಕರ ವರ್ಗ ಅಂದ್ರೆ ನಾಲ್ಕನ್ನ ಎರಡು ಬಾರಿ ಹಾಕೊಂಡು ಗುಣಾಕಾರ ಮಾಡಬೇಕು, ನಾಲ್ಕು ನಾಲ್ಕಲೆ 16. ಇನ್ನೊಂದು ಮೈನಸ್ ನಾಲ್ಕರ ವರ್ಗ ಅಂತಿದೆ, ಮೈನಸ್ ನಾಲ್ಕನ್ನ ಎರಡು ಬಾರಿ ಹಾಕೊಂಡು ಗುಣಾಕಾರ ಮಾಡಬೇಕು, ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ನಾಲ್ಕಲೆ 16 ಅಂದ್ರೆ ಇದ್ರ ಉತ್ತರ ಎಷ್ಟು ಬಂತು? 16. ಈಗ 16 ಪ್ಲಸ್ 16 ಎಷ್ಟಾಯ್ತು? 32. Next D is equal to ಈ 32ನ್ನ ಹೆಂಗ್ ಬರಿಬೇಕು ಅಂದ್ರೆ 16 ಎರಡ್ಲೆ 32, 16 ಎರಡ್ಲೆ 32 ಅಂದ್ರೆ 16 ಒಂದು ಪೂರ್ಣ ವರ್ಗ ಸಂಖ್ಯೆ ಇದೆ, 16 ವರ್ಗಮೂಲ 4, ರೂಟ್ ನಲ್ಲಿ ಎಷ್ಟು ಉಳಿತು? 2. ಹಾಗಾದ್ರೆ ಆ ಎರಡು ಬಿಂದುಗಳ ನಡುವಿನ ದೂರ 4√2 ಮಾನಗಳು ಅನ್ನುವಂಥದ್ದು ದೂರ ಇರುತ್ತೆ. ಹಾಗಾಗಿ ಅಲ್ಲಿ ಅದರ ಯೂನಿಟ್ ಅನ್ನ ಬರೀಬೇಕು, ಮಾನಗಳು ಅಥವಾ ಯೂನಿಟ್ಸ್ ಅಂತಕ್ಕಂಥದ್ದನ್ನ ಬರೀಬೇಕು. ಎರಡನೇ ಪ್ರಶ್ನೆಗೆ ಈ ಎರಡು ಬಿಂದುಗಳ ನಡುವಿನ ದೂರ ಎಷ್ಟು? 4√2 ಅನ್ನುವಂತಹ ಉತ್ತರ. ಇದನ್ನೇ ತಾವು ಗ್ರಾಫ್ ನಲ್ಲಿ ಹಾಕೊಂಡು ಪೈಥಾಗೊರಸನ ಪ್ರಮೇಯ ಹಚ್ಚಿ ಬಿಡಿಸಿದರೂ ಕೂಡ ಈ ರೀತಿಯಾದಂತಹ ಉತ್ತರ ಬರುತ್ತೆ. ಅದರ ನೇರವಾಗಿ ನಾವು ಸೂತ್ರ ಇರುವುದರಿಂದ ಆ ಸೂತ್ರದಲ್ಲಿ ನಾವು ಬೆಲೆಗಳನ್ನು ಆದೇಶಿಸುವುದರ ಮೂಲಕ ನಾವು ಡಿ ಬೆಲೆಯನ್ನ ಇಲ್ಲಿ ಕಂಡುಹಿಡಿತೀವಿ ಅನ್ನುವಂಥದ್ದು. ಈಗ ಮತ್ತೆ ಮೂರನೇ ಪ್ರಶ್ನೆಯನ್ನ ನೋಡೋಣ. ಈಗ ಈ 7.1 ಅಭ್ಯಾಸದಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ಮೂರನೇ ಪ್ರಶ್ನೆ, ಆ ನಿರ್ದೇಶಾಂಕಗಳು ಎ ಬಿ ಅಂತಿದೆ, ಮೈನಸ್ ಎ ಮೈನಸ್ ಬಿ ಇದೆ. ಎ ಬಿ ಅಂದ್ರೆ ಇದು x1 y1, ಇದು x2 y2. ಸೂತ್ರವನ್ನ ಬರೆಯಲಾಗಿದೆ, ದೂರ ಕಂಡುಹಿಡಿಯುವ ಸೂತ್ರ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಸ್ಕ್ವೇರ್ ರೂಟ್ ಆಫ್ ಈಗ ಬ್ರಾಕೆಟ್ x2 ಅಂದ್ರೆ ಎಷ್ಟಿದೆ? ಮೈನಸ್ ಎ ಇದೆ, ಸೂತ್ರದಲ್ಲಿ ಮೈನಸ್ ಇದೆ. x1 ಅಂದ್ರೆ ಎ ಇದೆ, ಇದನ್ನ ಸ್ಕ್ವೇರ್ ಅನ್ನ ಬರೆಯೋದು. ಪ್ಲಸ್ y2 ಅಂದ್ರೆ ಮೈನಸ್ ಬಿ ಇದೆ, ಮೈನಸ್ y1 ಅಂದ್ರೆ ಬರೀ ಬಿ ಇದೆ, ಇದಕ್ಕೆ ಸ್ಕ್ವೇರ್ ಇದೆ, square. Next is equal to ಎರಡು ಋಣ ಪೂರ್ಣಾಂಕಗಳ ಮೊತ್ತ, ಋಣ ಪೂರ್ಣಾಂಕ ಅಂದ್ರೆ ಮೈನಸ್ ಒಂದು ಎ ಮೈನಸ್ ಒಂದು ಎ ಮೈನಸ್ ಎರಡು ಎ ಹೋಲ್ ಸ್ಕ್ವೇರ್ ಮೈನಸ್ ಒಂದು ಬಿ ಮೈನಸ್ ಒಂದು ಬಿ ಅಂದ್ರೆ ಮೈನಸ್ ಎರಡು ಬಿ ಹೋಲ್ ಸ್ಕ್ವೇರ್. ಈಗ ಇದನ್ನ ಬಿಡಿಸ್ಬೇಕು. ನಮಗೆ ಘಾತಾಂಕಗಳ ನಿಯಮದ ಪ್ರಕಾರ ಎ ಇಂಟು ಬಿ ಘಾತ ಎಂ ಇತ್ತು ಅಂದ್ರೆ ಎ ಘಾತ ಎಂ ಇಂಟು ಬಿ ಘಾತ ಎಂ ಅಂತ ಇರುತ್ತೆ. ಹಾಗಾಗಿ ಇಲ್ಲಿಯೂ ಕೂಡ ಮೈನಸ್ ಎರಡು ಇಂಟು ಎ ಘಾತ ಎಷ್ಟಿದೆ? ಎರಡಿದೆ ಅಂದ್ರೆ ಈ ಮೈನಸ್ ಎರಡು ಘಾತ ಎರಡು ಇರುತ್ತೆ, ಎಗ್ನು ಘಾತ ಎರಡು ಇರುತ್ತೆ. ಪ್ರತಿಯೊಂದಕ್ಕೂ ಆ ಘಾತ ಸಂಖ್ಯೆಯನ್ನು ಬರೀಬೇಕು. ಹಾಗಾದ್ರೆ ಮೈನಸ್ ಎರಡರ ಘಾತ ಎರಡು ಅಂದ್ರೆ ಇದು ಏನಾಗುತ್ತೆ? ಪ್ಲಸ್ ನಾಲ್ಕು ಆಗುತ್ತೆ. ಯಾಕಂದ್ರೆ ಈಗಾಗಲೇ ಮೈನಸ್ ಘಾತ ಸಮ ಸಂಖ್ಯೆದ ಪ್ಲಸ್ ಎರಡರ ವರ್ಗ ಅಂದ್ರೆ ಎರಡು ಎರಡೇ ನಾಲ್ಕು. ಅಂದ್ರೆ ಇದ್ರ ಬೆಲೆಯನ್ನ ಕಂಡು ಹಿಡಿದಾಗ ಎರಡರ ವರ್ಗ ನಾಲ್ಕು, ಎ ಸ್ಕ್ವೇರ್ಗೆ ಎ ಸ್ಕ್ವೇರ್ ಪ್ಲಸ್ ಅದೇ ರೀತಿ ಮೈನಸ್ ಎರಡರ ವರ್ಗ ಅಂದ್ರೆ ನಾಲ್ಕು, ಬಿ ಸ್ಕ್ವೇರ್ಗೆ ಬಿ ಸ್ಕ್ವೇರ್. ಈಗ ನಾಲ್ಕನ್ನ ಸಾಮಾನ್ಯ ತೆಗೆಯೋಣ. ನಾಲ್ಕನ್ನ ಸಾಮಾನ್ಯ ತೆಗೆದಾಗ ಏನು ಉಳಿತು? A square plus B square ಅನ್ನುವಂಥದ್ದು. ಈಗ ಸಮನಾಗಿದೆ, ಡಿ ಈ ಕಡೆ ಬರೀತಾ ಇದ್ದೀನಿ. ಡಿ is equal to ನಾಲ್ಕರ ವರ್ಗಮೂಲ ಈಗಾಗಲೇ ರೆಡಿ ಇದೆ, ನಾಲ್ಕರ ವರ್ಗಮೂಲ ಎರಡಿದೆ. ರೂಟ್ ನಲ್ಲಿ ಏನು ಉಳಿತು? A square plus B square ಅನ್ನುವಂಥ. ಈಗ ಇದನ್ನು ಏನು ಬಿಡಿಸ್ಲಿಕ್ಕೆ ಅವಶ್ಯಕತೆ ಇಲ್ಲ. ಇದನ್ನು ಇಷ್ಟೇ ಮಾನಗಳು ಅಂತ ಬರೀಬೇಕು ಅಥವಾ ಯೂನಿಟ್ಸ್ ಅಂತ ಬರೀಬೇಕು. ಇದು ಮೂರನೇ ಪ್ರಶ್ನೆಗೆ ಪರಿಹಾರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಈ ಒಂದು ಘಟಕ ಮುಗಿಯುವವರೆಗೂ ನಾನು ಪಾರ್ಟ್ ಇದು 1, ಪಾರ್ಟ್ 2, ಪಾರ್ಟ್ 3, ಪಾರ್ಟ್ 4 ಅನ್ನ ನಿರಂತರವಾಗಿ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದರ ಬಗ್ಗೆ ತಮ್ದು ಏನಾದರೂ ಡೌಟ್ಸ್ ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ, ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.